ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ಬೆಲ್ಲೈಕಾನ್ ಒತ್ತಿ, ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋ ನಿಮಗೆ ಬಂದು ಮೊದಲು ತಲುಪ್ತವೆ ಅಂತ ಹೇಳ್ತಾ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ವಿಶೇಷ ಗಿಡದ ಬಗ್ಗೆ ಮಾಹಿತಿ ತಿಳಿಸ್ತೀನಿ ಫ್ರೆಂಡ್ಸ್. ಇದು ಯಾವ ಗಿಡ ಅಂತ ನಿಮಗೆ ಗೊತ್ತಿರಬೇಕು. ಕೆಲವರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಕೇಳಿದರೆ ಪೇಟೆಗಿರ್ತಾರಲ್ಲ ಅವರು, ಅಯ್ಯೋ ನಾನು ನೋಡೇ ಇಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇದು ಯಾವ ಗಿಡ ಅಂತಂದರೆ ಹೊಂಗೆ ಗಿಡ. ಹೊಂಗೆಯ ನೆರಳು ತಾಯಿಯ ಮಡಿಲು ಅಂತ ಹಿರಿಯರು ಗಾದೆನೇ ಇದೆ ಫ್ರೆಂಡ್ಸ್. ಇದ್ರ ಮಹತ್ವ ತಿಳ್ಕೊಳ್ಬೇಕಂತಂದರೆ ಈ ವಿಡಿಯೋಸ್ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಇದು ಈ ರೀತಿ ಇರುತ್ತೆ, ಇದ್ರ ಎಲೆ ಈ ರೀತಿ ಇರ್ತವೆ. ಇದ್ರ ಕಾಯಿ ಇವಾಗಿಲ್ಲ. ಇದು ಯಾವ ತಿಂಗಳಿಗೆ ಅಂತಂದರೆ ಏಪ್ರಿಲ್ ತಿಂಗಳೊಳಗೆ, ಏಪ್ರಿಲ್ ಮೇ ತಿಂಗಳೊಳಗೆ ಪೂರ್ತಿ ಹೂವು ಚೆನ್ನಾಗಿ ಬಿಟ್ಟಿರುತ್ತೆ. ಇದು ಕಾಯಿ ಇವಾಗೆ ಬಿಡೋದು, ಈ ಥರ ಕಾಯಿ ಇರ್ತವೆ. ಹೂವು ತೋರ್ಸೋಕ್ಕೆ ಇವಾಗ ಹೂವು ಇಲ್ಲ, ಅದಕ್ಕೋಸ್ಕರ ಹೂವು ಕಾಣ್ತಾ ಇಲ್ಲ ಇಲ್ಲಿನೂ. ಫ್ರೆಂಡ್ಸ್, ಇದರ ವಿಶೇಷ ಏನಂತಂದರೆ ಇದು ಕಟ್ಟಿಗೆ, ಬೇರು, ಇದ್ರ ತೊಗಟೆ, ಇದ್ರದ್ದು ಎಲೆ, ಇದ್ರ ಕಾಯಿ, ಇದ್ರ ಹೂವು, ಇದ್ರ ವಿಶೇಷತೆ ಅಂದರೆ ತುಂಬಾ ಗುಣ ಐತಿ ಇದ್ರಾಗೆ. ಇದು ಹೊಂಗೆಯ ನೆರಳು ತಾಯಿಯ ಮಡಿಲು ಅಂತ ಯಾಕೆ ಹೇಳ್ತಾರೆ ಅಂದರೆ, ಇದ್ರ ತಾಯಿಯಷ್ಟೇ ಮಡಿಲು, ತಾಯಿ ಮಡಿಲ ಮೇಲೆ ಮಲಗಿದ್ರೆ ನಮಗೆಷ್ಟು ತಂಪು, ನಮಗೆ ಒಂಥರ ನೆಮ್ಮದಿ, ಸಂತೋಷ ಇರುತ್ತೋ ತಾಯಿ ಮಡಿಲ ಮೇಲೆ ಮಲಗಿದಾಗ ಅಷ್ಟೇ ಸಂತೋಷ ಇದ್ರ ನೆರಳಲ್ಲಿ ಕೂತ್ಕೊಂಡ್ರೆ, ಇದ್ರ ಕೆಳಗೆ ನೆರಳು ಅಷ್ಟಂತೂ ತಂಪು ಕೊಡುತ್ತೆ. ಬೇಸಿಗೆ ಕಾಲದಾಗೆ ಇದ್ರ ವಿಶೇಷತೆ ಅಂದರೆ ತುಂಬಾ ತಂಪು, ಇದರಿಂದ ತಂಪು ಕೊಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅದನ್ನು ಹೇಳ್ತಾರೆ. ಮತ್ತು ಇದ್ರದ್ದು ಕಾಂಡ, ತೊಗಟೆ, ಬೇರು ಅವೆಲ್ಲ ಮತ್ತು ಇನ್ನೊಂದಕ್ಕೂ ಉಪಯೋಗಿಸ್ತಾರೆ. ಇದು ಫಿಡ್ಸಿಗೂ ಮತ್ತು ಸ್ಟ್ರೋಕ್ ಆದಾಗ ಇದ್ರ ಬೇರು ತೆಗೆದ್ಬಿಟ್ಟು ಅದೆಲ್ಲ ಮಾಡ್ತಾರೆ. ಅದ್ರ ಪ್ರೊಸೀಜರ್ ಸರಿಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಹೇಳ್ಬೇಕು. ಅದ್ರ ಉಪಯೋಗಿಸ್ತಾರಂತ ಗೊತ್ತು, ಇದನ್ನ ಮಾತ್ರ ಗೊತ್ತು. ಇದ್ರ ಕಟ್ಟಿಗೆ ಬಂದುಬಿಟ್ಟು ಸುಟ್ಟು ಇದನ್ನು ಇಜ್ಜಿಲು ಮಾಡಿ, ಈ ಇಜ್ಜಲೊಳಗೆ ಕಟ್ಟಿಗೆ ಇಜ್ಜಲು ಮಾಡಿಬಿಟ್ಟು ಆ ಇದ್ದಿಲಿಗೆ ಒಂದು ಸ್ವಲ್ಪ ಉಪ್ಪು, ಮೆಣಸು, ಲವಂಗ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಇದನ್ನು ಹಲ್ಲುಜ್ಜುತ್ತಾ ಬಂದರೆ ಹಲ್ಲು ಹುಳ ಬೀಳಲ್ಲ, ಹಲ್ಲು ಸ್ವಚ್ಛ ಇರ್ತವೆ, ವೈಟ್ ಇರ್ತವೆ, ಗಟ್ಟಿ ಆಗ್ತವೆ, ಬಾಯಿ ವಾಸನೆ ಬರಲ್ಲ ಅಂತ ಹೇಳ್ತಾರೆ. ಆ ಥರ ನಾನು ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನು ತಗೊಂಡೋಗಿ ಚೆನ್ನಾಗಿರುತ್ತೆ ತುಂಬಾ. ಮೊದಲೆಲ್ಲ ಇಜ್ಜಲಾಗೆ ಹಲ್ಲು ಉಜ್ಜುತ್ತಿದ್ರು, ಇವಾಗೆಲ್ಲ ಬ್ರಷ್ ಬಂದುಬಿಟ್ಟು ಈಗಡೆಲ್ಲ ಸೊಡ್ಲಾಗಿ ಅಲ್ಲೆಲ್ಲ ತುಂಬ ಹಾಳಾಗ್ತಿದ್ದಾವೆ, ಎಲ್ಲ ಉಳ್ಕ ಬೀಳ್ತವೆ, ಹಲ್ಲು ನೋವು ತುಂಬಾ ಬರ್ತವೆ, ಬೇಗ ಹಲ್ಲು ಬೀಳ್ತವೆ, ಅವೆಲ್ಲ ಆಗ್ತವೆ. ಅದಕ್ಕೋಸ್ಕರ ಇದನ್ನು ಉಪಯೋಗ ಪಡ್ಕೊಳ್ಳಿ. ಏನು ಇಲ್ಲ, ಇದನ್ನು ತಗೊಂಡೋಗ್ಬಿಟ್ಟು ಸುಟ್ಟು ಇಜ್ಜಿಲ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಆಮೇಲೆ ಮಿಕ್ಸಿ ಒಳಗೆ ಹಾಕಿ ಅದ್ರ ಜೊತೆಗೆ ಲವಂಗ, ಕಾಳುಮೆಣಸು, ಉಪ್ಪು ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಡೈಲಿ ತಿಕ್ತಾ ಬನ್ನಿ. ಇಗಡು ಚೆನ್ನಾಗಿರ್ತವೆ, ಒಸಡು ರಕ್ತಸ್ರಾವ, ಹಲ್ಲು ಸಡಿಲ ಆಗೋದು ಅವೆಲ್ಲ ಕಡಿಮೆ ಆಗುತ್ತೆ. ಅಂದರೆ ತುಂಬಾ ಚೆನ್ನಾಗೇ ಇದಿರುತ್ತೆ. ಮತ್ತು ಇನ್ನು ಒಂದು ಇದ್ರದ್ದು ಎಲೆ ಹೇಳ್ಬೇಕಂದ್ರೆ ನಮಗೆ ಉರಿ ಮೂತ್ರ ರೋಗ ಇರುತ್ತೆ. ಉರಿ ಮೂತ್ರ ರೋಗ ಅಂತಾರೆ, ರೋಗ ಅಲ್ಲ, ಉರಿ ಮೂತ್ರ ಬರುತ್ತೆ ಅದಕ್ಕೂ. ಮತ್ತು ರಕ್ತದಲ್ಲಿ ಇದು ಯೂರಿನಲ್ಲಿ ಬ್ಲಡ್ ಹೋಗ್ತೈತೆ ಅಂತಾರೆ, ಅದು ಆಮಶಂಕೆ ಬೇದಿಗೂ ಎಲ್ಲದಕ್ಕೂ ಇದ್ರ ಎಲೆ, ಚಿಗುರೆಲೆ ಇರ್ತವೆ. ಚಿಗುರೆಲೆ ಅಂದರೆ ಒಂದು ಸ್ವಲ್ಪ ಚೆನ್ನಾಗಿರ್ತವೆ ಅವು ಎಲೆ. ಆ ಅಂಥ ಎಲೆನ ಶೇಖರಣೆ ತಗೊಂಡೋಗ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ಇದನ್ನು ಕುಡಿಬೇಕು. ಕುದಿಸ್ಬಿಟ್ಟು ಬರೀ ಇದನ್ನಷ್ಟೇ ಎಲೆನ ಸಣ್ಣಗೆ ತುಂಡು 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 ಚಿಕ್ಕದಾಗಿ ಹೆಚ್ಚಿಬಿಟ್ಟು ನಾಲ್ಕು ದೊಡ್ಡದಾದರೆ 5-6 ಎಲೆ, ಸಣ್ಣ ಸಣ್ಣವಾದರೆ 8ರಿಂದ 10 ಎಲೆ ತಗೊಳ್ರಿ. ಒಂದು ಗ್ಲಾಸ್ ನೀರಿಟ್ಟರೆ ಚೆನ್ನಾಗಿ ಕುದಿಸಿ ಅರ್ಧ ಗ್ಲಾಸ್ ನೀರಾಗಬೇಕು. ಬೆಚ್ಚಗಿರುವಾಗಲೇ ನಾವು ಟೀ ಕುಡಿತೀವಲ್ಲ, ಹರ್ಬಲ್ ಟೀ ಮತ್ತು ಗ್ರೀನ್ ಟೀ ಟೈಪ್ ಇರುತ್ತೆ ಸೇಮು, ಏನು ವಿಷ ಇರಲ್ಲ, ಏನಿರಲ್ಲ. ಅದನ್ನು ನಾನು ಉಪಯೋಗಿಸಿದ್ದೀನಿ ಫ್ರೆಂಡ್ಸ್. ಅದಕ್ಕಾಗಿ ನಿಮಗೆ ನಾನು ಉಪಯೋಗಿಸಿದ್ದನ್ನು ಹೇಳ್ತಿರೋದು, ಬೇರೆ ಏನೂ ತಪ್ಪು ಮಾಹಿತಿ ನೀಡ್ತಿಲ್ಲ. ನಾನು ತೊಗೊಂಡಿದ್ದೀನಿ, ಏನೂ ಅದರಿಂದ ಸೈಡ್ ಎಫೆಕ್ಟ್ ಆಗಲ್ಲ, ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಹೀಟಾದ್ರೂ ಎಲ್ಲದನ್ನು ಬರುತ್ತೆ. ಮತ್ತು ಶುಗರನ್ನು ಕಂಟ್ರೋಲ್, ಶುಗರ್ ಲೆವೆಲು ಚೆನ್ನಾಗಿರುತ್ತೆ. ನಮ್ಮ ತಾಯಿಯರಿಗೆ ಶುಗರ್ ಇದೆ, ಅವ್ರಿಗೂ ಕೊಡ್ತಾ ಇರ್ತೀನಿ ಇದನ್ನು. ಹೂವನ್ನು ಶೇಖರಣೆ ಮಾಡಿಬಿಟ್ಟು, ಮತ್ತು ಹೂವು ಬಿಡ್ತೈತಲ್ಲ ಆ ಕಾಲದಲ್ಲಿ ಹೂವು ಎಲ್ಲ ತುಂಬಾ ಶೇಖರಣೆ ಮಾಡಿಬಿಟ್ಟು ಅವನ್ನು ಚೆನ್ನಾಗೇ ಬಿಸಿಲಲ್ಲಿ ನೆರಳಲ್ಲಿ ಒಣಗಿಸ್ಬಿಟ್ಟು, ನೆರಳಲ್ಲಿ ಅಂದರೆ ತುಂಬ ಬಿಸಿಲಲ್ಲಿ ಜಾಸ್ತಿ ಒಣಗಿಸ್ಬಾರ್ದು, ಒಂದು ಸ್ವಲ್ಪ ಒಣಗಿಸ್ಬಿಟ್ಟು ಬಿಸಿಲಲ್ಲಿ, ಆಮೇಲೆ ನೆರಳಲ್ಲಿ ತುಂಬಾ ಚೆನ್ನಾಗಿ ಒಣಗಾದ್ಮೇಲೆ ನೆರಳು ಒಳಗೆ ತಂದುಬಿಟ್ಟು ನೆರಳಲ್ಲಿ ಒಣಗಿಸ್ರಿ. ತುಂಬ ಚೆನ್ನಾಗಿ ಪುಡಿ ಪುಡಿ ಆದಮೇಲೆ ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಳ್ರಿ. ಒಂದು 3-4 ಚಿಟಿಗೆ ಅಷ್ಟು ಬಿಸಿನೀರೊಳಗೆ ಹಾಕಿ ಕುದಿಸಿ ಶುಗರ್ ಇರೋರಿಗೆ ಡೈಲಿ ಕುಡಿತಾ ಬಂದರೆ ಶುಗರ್ ಲೆವೆಲ್ಲು ಕಂಟ್ರೋಲಿಗೆ ಬರುತ್ತೆ. ಚೆನ್ನಾಗೇ ಒಳ್ಳೇದಿದು, ಏನು ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ಅದ್ರ ಮಾಹಿತಿ ಅದನ್ನು ಕೊಡ್ತಾ ಇದ್ದೀನಿ ನಮ್ಮ ತಾಯಿಯವ್ರಿಗೆ. ಮತ್ತು ಇದ್ರದ್ದು ಬೀಜ ಬಂದುಬಿಟ್ಟು ಕಾಯಿ ತೋರಿಸಿದ್ದೀನಲ್ಲ, ಇದು ಒಣಗಿ ಆದಮೇಲೆ ಇದು ಇದು ಒಣಗಿದ ನಂತರ ಇದರೊಳಗೆ ಬೀಜ ಇರ್ತವೆ. ಬೀಜನ ತಗೊಳ್ಬೇಕು. ಬೀಜ ಕುಟ್ಟಿ ಚೆನ್ನಾಗಿ ಪುಡಿ ಮಾಡಬೇಕು. ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಇದನ್ನು, ಇದ್ರ ಪ್ರೊಸೀಜರ್ ತುಂಬಾ ಐತೆ, ಇದ್ರೊಳಗೆ ಇನ್ನೂ ಸೇರಿಸ್ಬೇಕಂತ. ಇವಾಗ ಎಣ್ಣೆ ಮಾಡೋ ರೀತಿ ಹೇಳ್ತೀನಿ. ಇದನ್ನು ಚೆನ್ನಾಗೆ ಗ್ರೈಂಡ್ ಮಾಡಿಬಿಟ್ಟು ಇದರೊಳಗೆ ಎಳ್ಳೆಣ್ಣೆ ಬೆರೆಸ್ಬೇಕು. ಇದಕ್ಕೆ 1 ಲೀಟ್ರ್ ಎಳ್ಳೆಣ್ಣೆಗೆ ಒಂದು ಇಡೀ ಒಂದು 50 ಗ್ರಾಮ್ನಷ್ಟು ಬೀಜ ಹಾಕ್ಬೇಕು. ಇವು 1 ಲೀಟ್ರ್ ಎಳ್ಳೆಣ್ಣೆಗೆ 50 ಗ್ರಾಮ್ನಷ್ಟು ಹಂಗೆ ಒಣಗಿದ ಬೀಜ ಹಾಕಬೇಕು ಪುಡಿ ಮಾಡಿ. ಒಂದು 10 ಗ್ರಾಮು 20 ಗ್ರಾಮ್ ಕಾಳು ಮೆಣಸು ಹಾಕಬೇಕು, 20 ಗ್ರಾಮ್ ಲವಂಗ ಹಾಕಬೇಕು, 50 ಗ್ರಾಮ್ ಜವಾರಿ ಬೆಳ್ಳುಳ್ಳಿ ಹಾಕಬೇಕು. ಚೆನ್ನಾಗೆ ಮತ್ತು ಇನ್ನೂ ಏನೇನೋ ಇದ್ದಾವೆ ಅವೆಲ್ಲ ಸಾಮಗ್ರಿಗಳು, ಅದನ್ನೊಂದು ವೀಡಿಯೋ ಮಾಡಿ ಹಾಗೆ ನೋವಿನ ಎಣ್ಣೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಷ್ಟು ನೋವಿನ ಎಣ್ಣೆ ತುಂಬಾ ಪರಿಣಾಮಕಾರಿಯಾದ ಔಷಧಿ ಇದು. ಇದ್ರ ಬೀಜದಿಂದ ಮೊಣಕಾಲು ನೋವು, ಸೊಂಟ ನೋವು, ಸ್ಟ್ರೋಕ್ ಆದರ್ಗು, ನರ್ವ್ಸ್ ವೀಕ್ನೆಸ್, ರಕ್ತ ಸಂಚಾರ ಆಡಲ್ಲ ಅಂತ ಮೊಣಕಾಲೆಲ್ಲ ಹಾಗೆ ಹಾಗೆ ಮಡಚುತ್ತಿರ್ತವೆ, ಗಂಟು ಗಂಟು ಆಗ್ತಿರ್ತವೆ ಅಂತ ಹೇಳ್ತಾರೆ. ಅದು ಅಂಥವಕ್ಕೆಲ್ಲ ತುಂಬಾ ಪರಿಣಾಮಕಾರಿ ಔಷಧಿ ಗುಣವುಳ್ಳ ಸಸ್ಯ ಅಂತ ಹೇಳ್ಬೋದು. ಇದ್ರ ಕಾಯಿ, ಬೇರು, ಎಲೆ ಎಲ್ಲದ್ರದ್ದನ್ನು ತುಂಬಾ ಪರಿಣಾಮಕಾರಿಯಾದ ಸಸ್ಯ ಇದು. ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾನು ಇದನ್ನು ಉಪಯೋಗಿಸ್ತಿರೋದಕ್ಕೇ ವಿಡಿಯೋ ಮಾಡಿ ನಿಮಗೆ ಹೇಳ್ತಿರೋದು ಇದ್ರ ಬಗ್ಗೆ ಮಾಹಿತಿ. Thank you friends, ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ನಮ್ಮ ವಿಡಿಯೋ ಪೂರ್ತಿ ವಿಡಿಯೋ ನೋಡಿ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಳ್ಳಿ, ನೀವು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನಮಸ್ತೆ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಎಲ್ಲಿ ಸ್ಕಿಪ್ ಮಾಡ್ದಲ್ಲ ಈ ವಿಡಿಯೋ ನೋಡಿ friends. Thank you, thank you so much friends. Bye.